ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನನ್ನ ನಮಸ್ಕಾರ. ನಾನ್ ನಿಮ್ಮ Pushpa Nagaraj, tarot reader cum numerologist. ಎಲ್ರು ಹೇಗಿದ್ದೀರಾ? ನಾನ್ ಇವತ್ತು ನಿಮ್ಮ ಕರೆಂಟ್ ಪಾರ್ಟ್ನರ್ ಅಂದ್ರೆ ನೀವು ಪ್ರೀತಿಸುವಂತ ವ್ಯಕ್ತಿ ನಿಮ್ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಈ ವಿಡಿಯೋ ಯಾವಾಗೆಲ್ಲ ನೋಡ್ತಿರೋ ಇದು ಕಲೆಕ್ಟಿವ್ ರೀಡಿಂಗ್ ಆಗಿರುತ್ತೆ, ಆ ಟೈಮಿಗೆ ಇದು ರೆಸ್ಯುನೇಟ್ ಆಗುತ್ತೆ. ಆದ್ರೆ ಈ ರೆಸ್ಯುನೇಟ್ ಆಗ್ಬೇಕಂದ್ರೆ ನೀವು ಇದನ್ನ ಲೈಕ್ ಮಾಡಿ ಅಂಡ್ ಶೇರ್ ಮಾಡಿದ್ರೆ ಅದಕ್ಕೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ರೆಸ್ಯುನೇಟ್ ಆಗುತ್ತೆ ಅಂತ ಹೇಳ್ಬೋದು. ಓಹೋ, ಎಕ್ಸ್ಪೀರಿಯನ್ಸ್. ಓಕೆ, ಸಡನ್ ಆಗಿ ಈಗ ಅಟ್ ಪ್ರೆಸೆಂಟ್ ಕಂಡೀಷನ್ ಹೇಗಿದೆ ಅಂದ್ರೆ ನಿಮ್ಮಿಬ್ಬರ ಮಧ್ಯೆ ಆ, ಒಂಥರ ಏನಂದ್ರೆ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಅಲ್ಲಿ ಇದ್ರೆ, ಅಕಸ್ಮಾತ್ ಥಂಡರ್ ಬೋಲ್ಟ್ ಸಿಚುವೇಶನ್ ಇದೆ ಅಂದ್ರೆ ಆ, ಅಲ್ಲಿರುವಂತ ಜಾಗದಂದ್ರೆ ಈ ರಿಲೇಶನ್ಶಿಪ್ ಬೇಡವೇ ಬೇಡಪ್ಪ, ಎಂಡ್ ಮಾಡ್ಬಿಡೋಣ ಅನ್ನೋ ಪರಿಸ್ಥಿತಿನಲ್ಲಿ ಈ ರಿಲೇಶನ್ಶಿಪ್ ಬಂದ್ ನಿಂತಿದೆ ಅಂತ ತೋರಿಸ್ತಾ ಇದೆ. ಸೊ ಬಟ್ ಎಲ್ಲೋ ಒಂದ್ ಕಡೆ ಲೈಫ್ನ ಎಕ್ಸ್ಪೀರಿಯನ್ಸ್ ನಿಮ್ಮಿಬ್ಬರ ಮಧ್ಯೆ ಕಂಡಂತ ಒಂದು ಹ್ಯಾಪಿ ಮೂಮೆಂಟ್ಸ್ ಇದೆಲ್ಲ ಜ್ಞಾಪಕ ಬಂದು ನಿಮ್ಮ ಪಾರ್ಟ್ನರ್ ಅಲ್ಲಿ ಇವಾಗ ಸಡನ್ ಎಲ್ಲ ಬಿಟ್ಬಿಡ್ಬೇಕು ಅಂತ ಫೀಲ್ ಇದ್ರು ಕೂಡ ನಿಮ್ಮ ಜ್ಞಾಪಕ ಅಂದ್ರೆ ನಿಮ್ಮ ಜೊತೆ ಕಳೆದಿರುವಂತ ಕ್ಷಣಗಳು ತುಂಬಾ ಜ್ಞಾಪಕ ಬರ್ತಾ ಇದೆ ಅವ್ರಿಗೆ. ಸೊ ಅದರಿಂದಾಗಿ ಅವರು ಕೂಡ ಎಮೋಷನಲ್ ಆಗಿದ್ದಾರೆ, ಮತ್ತೆ ತಿರ್ಗಾ ನಿಮ್ಮ ಹತ್ರ ವಾಪಸ್ ಬರ್ಬೇಕು ಅನ್ನೋ ಮನಸ್ಥಿತಿನಲ್ಲಿ ಇದ್ದಾರೆ. But it may take time, ಅಂದ್ರೆ ತುಂಬಾ ಟೈಮ್ ತಗೋಬಹುದು ಅಂತ ಹೇಳ್ಬೋದು. ಬಟ್ ಇವಾಗ ಅಟ್ ಪ್ರೆಸೆಂಟ್ ಅವ್ರಿಗೆ ಏನಂದ್ರೆ ಈ ರಿಲೇಶನ್ಶಿಪ್ ಬೇಡವೇ ಬೇಡ ಅಂತ ಅನ್ಸಿದ್ರು ಕೂಡ ನಿಮ್ಮ ಜ್ಞಾಪಕ ತುಂಬಾನೇ ಬರ್ತಾ ಇದೆ. ನಿಮ್ ಜೊತೆ ಕಳೆದಿರುವಂತ ಒಂದೊಂದು ಕ್ಷಣಗಳು ಅವ್ರ ಜ್ಞಾಪಕ ಬಂದು ಮತ್ತೆ ತಿರ್ಗಾ ನಿಮ್ಮನ್ನ ಸೇರ್ಬೇಕು ಅನ್ನೋ ಆಸೆ ಅಂತೂ ಇದೆ. ಬಟ್ ಸ್ವಲ್ಪ ಟೈಮ್ ತಗೋಬಹುದು. ಸೊ ವೆಯ್ಟ್ ಮಾಡಿ ಅಂಡ್ ಪೇಷನ್ಸ್ ಇಂದ ಅಂಡ್ ಮ್ಯಾನಿಫೆಸ್ಟೇಷನ್ ಮಾಡಿ, ಲೈಕ್ ನಮ್ಮ ಹುಡುಗ ನಮ್ಮ ಹತ್ರ ಅಥವಾ ನಮ್ಮ ಹುಡುಗಿ ನನ್ನ ಹತ್ರ ವಾಪಸ್ ಬಂದಿದ್ದಾಳೆ ಅಂತ. ಅಂಡ್ ಈ ರೀಡಿಂಗ್ ನ ಕ್ಲೈಮ್ ಮಾಡಕ್ಕೆ ಒಂದು ರೆಡ್ ಹಾರ್ಟ್ ನ ಸೆಂಡ್ ಮಾಡಿ. Thank you so much.